ನೆಲೆಸೋ ತಂದೆ ಭಕ್ತರಿಗಿರದು ಈ ಭವದ ನಿನ್ನಯ ಚರಿತೆಯು ಎಂದೆಂದು ಅಮರ ಲಂಕೆಯ.
ಯಶಸ್ವಿನಿ ನಾಮ್ನ್ಯಾಃ ಪುರುಷೋತ್ತಮ ನಾಮಧೇಯಸ್ಯ ಸಹ ಕುಟುಂಬಾನಾಂ ಯಜಮಾನಸ್ಯ ಶ್ರೌತಸ್ಮಾರ್ತಾದಿಕಂ ಕರ್ಮ ನಿಖಿಲಂ ಯೇನ ಸೂತ್ರಿತಂ ತಸ್ಮೈ ಸಮಸ್ತವೇದಾರ್ಥವಿದೇ ವಿಖನಸೇ ನಮಃ. ಪ್ರಸನ್ನ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ, ಬೆಂಡಿಗಾನಹಳ್ಳಿ, ಬೆಂಗಳೂರು ಪೂರ್ವ ತಾಲೂಕು. ಈ ಅಭಯಾಂಜನೇಯ ಸ್ವಾಮಿ ಕ್ಷೇತ್ರದಲ್ಲಿ ಈ ಕ್ಷೇತ್ರ ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸುಮಾರು ಈ ಕ್ಷೇತ್ರಕ್ಕೆ 800 ವರ್ಷ ಇತಿಹಾಸ ಇದೆ. ಈ ಕ್ಷೇತ್ರದಲ್ಲಿ ಪ್ರತಿ ಶನಿವಾರ ವಿಶೇಷವಾಗಿ ಭಕ್ತ ಮಹಾಶಯರು ಮತ್ತು ಗ್ರಾಮಸ್ಥರ ಒಂದು ಸಂಪೂರ್ಣ ಸಹಕಾರದಿಂದ ಸುಮಾರು ಒಂದು 500ರಿಂದ 1000 ಜನಕ್ಕೆ ಅನ್ನದಾನ ನಡೆಯುತ್ತೆ. ಮತ್ತು ಪ್ರತಿ ಬರ್ತಂತಹ ಯಾರು ದೇವಸ್ಥಾನಕ್ಕೆ ಬಂದು ದೇವರಲ್ಲಿ ಒಂದು ಪ್ರಾರ್ಥನೆ ಹರಕೆ ಮುಖಾಂತರ ಭಕ್ತಾದಿಗಳು ತಮ್ಮ ತಮ್ಮ ಹರಕೆಗಳನ್ನು ನೆನೆಸ್ಕೊಂಡು <clears throat> ಹರಿಸ್ಕೊಂಡು ಹೋಗಿ ತಮ್ಮ ಹರಕೆಗಳು ಪೂರೈಸಿದ ನಂತರ ಬಂದು ಮತ್ತೆ ಸ್ವಾಮಿಯವರಿಗೆ ವಿಶೇಷವಾಗಿ ಫಲಪಂಚಾಮೃತ ಅಭಿಷೇಕಗಳು, ವಿಶೇಷ ಉತ್ಸವಗಳು ಮತ್ತು ಅನ್ನದಾನಗಳ ಮುಖಾಂತರ ಸ್ವಾಮಿಗೆ ಹರಕೆಗಳನ್ನು ತೀರಿಸಿಕೊಂಡು ಅವರ ಇಷ್ಟಾರ್ಥಗಳನ್ನು ನೆರವೇರಿಸ್ಕೋತಾ ಇದ್ದಾರೆ. ಈ ಕ್ಷೇತ್ರ ಇನ್ನೂ ಅಭಿವೃದ್ಧಿಯಾಗಿ ಭಕ್ತ ಮಹಾಶಯರ ಒಂದು ಅನುಕೂಲ ಒಂದು ಸಹಕಾರದಿಂದ ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಆಗ್ತಾ ಇದೆ. ಈ ಕ್ಷೇತ್ರದಲ್ಲಿ ಪ್ರತಿ ಶನಿವಾರದ ಒಂದು 1000 ಜನರಿಗೂ ಅನ್ನದಾನ ನಡೆಯುತ್ತೆ. ಈ 2 ದಿವಸ ಕಾಲ ಈ 2014 14 ಮತ್ತು 13 ಡಿಸೆಂಬರ್ 2025ನೇ ಶನಿವಾರ ಮತ್ತು ಭಾನುವಾರದಂದು ವಿಶೇಷವಾಗಿ ಈ ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸ್ವಾಮಿಯವರಿಗೆ ಶನಿವಾರದಂದು ಸಾಯಂತ್ರ ಸೀತಾರಾಮ ಕಲ್ಯಾಣೋತ್ಸವ ಮತ್ತು ಭಾನುವಾರದ ಬೆಳಗ್ಗೆ ವಿಶೇಷ ಹೋಮಗಳು ಮತ್ತು 108 ಅಷ್ಟೋತ್ತರ ಶತಕಲಶ ಅಭಿಷೇಕ, ಫಲಪಂಚಾಮೃತ ಅಭಿಷೇಕಗಳೊಂದಿಗೆ ಅಲಂಕಾರ, ನೈವೇದ್ಯ, ಮಹಾಮಂಗಳಾರತಿ ಈ ಪ್ರಥಮ ವಾರ್ಷಿಕೋತ್ಸವದ ಅಂಗವಾಗಿ ವಿಶೇಷ ಕಾರ್ಯಕ್ರಮಗಳು ನಡೀತಾ ಇದೆ. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಸ್ವಾಮಿಯವರ ಕೃಪಾಪಾತ್ರಕ್ಕೆ ಪಾತ್ರರಾಗಬೇಕಾಗಿ ಸವಿನಯ ವಿಜ್ಞಾಪನೆ.
ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿಗೆ?
ಸುಮಾರು ಇಲ್ಲಿ ಹೊಸಕೋಟೆ, ಮಂಡೂರು, ಲಗುಮೇನಹಳ್ಳಿ, ಬೂದಿಗೆರೆ, ವೈಟ್ಫೀಲ್ಡು, ಬೆಂಗಳೂರಿಂದ ಸುಮಾರು ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ಅವರವರ ಇಷ್ಟಾರ್ಥಗಳನ್ನು ತೀರ್ಸ್ಕೊಳ್ಳೋಕ್ಕೋಸ್ಕರ ಬಂದು ಇಲ್ಲಿ ಭಕ್ತಾದಿಗಳಿಗೆ ಸ್ವಾಮಿಯವರಿಗೆ ಒಂದು ಹರಕೆಯನ್ನು ಹೊತ್ತುಕೊಂಡು ಅವರ ಇಷ್ಟಾರ್ಥಗಳನ್ನು ನೆರವೇರಿಸ್ಕೋತಾ ಇದ್ದಾರೆ. ನಮಃ ಓಂ ಶ್ರೀಕೃಷ್ಣಾಯ ನಮಃ ಓಂ ರಾಮಾಯ ನಮಃ ಓಂ ದಾಶರಥೇ ನಮಃ ಓಂ ವೀರಾಯ ನಮಃ ಓಂ ಕಾಕುಸ್.
ರಾಮನಾಮವೇ ಶಕ್ತಿಯಾಗಿ ಹನುಮನಾಟಿದ ಸಾಗರ.
ಇವತ್ತು ಏನಂತಂದರೆ ಇತಿಹಾಸ ಪ್ರಸಿದ್ಧವಾದಂಥ ದೇವಸ್ಥಾನ ಅಂತ ಹೆಸರುಗಳಿಗೆ ಪಡ್ತಾ ಇರ್ತಕ್ಕಂಥದ್ದು ಅಂತಲೇ ಹೇಳ್ಬೋದು. ಆದರೆ ಇದ್ರ ಮೂಲ 5 ವರ್ಷಗಳ ಹಿಂದೆ ಭಾಳ ಒಂದು ಶೆಡ್ಡಿನ ಆಕಾರದಲ್ಲಿದ್ದಂಥ ದೇವಸ್ಥಾನ ಇವತ್ತು ಭವ್ಯವಾದ ಕಟ್ಟಡ ನಿರ್ಮಾಣವಾಗಿ ಇಲ್ಲಿ ನೋಡಬೇಕು. ಶಿಲ್ಪಕಲೆ, ವಾಸ್ತು ಶಿಲ್ಪ ಅತ್ಯಂತ ಅದ್ಭುತವಾಗಿದೆ. ಬೆಂಡಗಾನಹಳ್ಳಿಯ ಮಂಡೂರು ಪಕ್ಕ ಇರ್ತಕ್ಕಂಥ ಬೆಂಡಗಾನಹಳ್ಳಿ ಈ ಗ್ರಾಮದಲ್ಲಿ ಈತನ ಮಹಿಮೆ ಅಂದರೆ ಅಭಯ ಆಂಜನೇಯ ಸ್ವಾಮಿಯ ಮಹಿಮೆ ಅಪಾರವಾದದ್ದು ಮತ್ತು ವಿವಿಧ ಕರ್ನಾಟಕದ ವಿವಿಧ ಮೂಲೆಗಳಿಂದ ಇವತ್ತು ಭಕ್ತಾದಿಗಳು ಹರಿದು ಬರ್ತಾ ಇದ್ದಾರೆ. ಇದಕ್ಕಾಗಿ ಅವರು ಅವರ ತನು ಮನ ಧನವನ್ನು ಸಹಾಯ ಮಾಡೋಕ್ಕೆ ಮುನ್ನುಗ್ತಾ ಇದ್ದಾರೆ. Rajeev Gowda ರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಅವರು ಪುಣ್ಯದ ಫಲವೇನೋ ಇದಂತೂ ಅದ್ಭುತವಾದಂಥ ದೇವಸ್ಥಾನ ನಿರ್ಮಾಣವಾಗಿದೆ ಮತ್ತು ಅವರ ಸಾಮಾಜಿಕ ಒಂದು ಕಳವಳ ಅವರ ಹೃದಯದಲ್ಲಿ ಮಿಡಿತಾ ಇದೆ. ಅದಕ್ಕೆ ನೇರ ಸಾಕ್ಷಿ ಏನಂತಂದರೆ ಇವರು ಮಂಡೂರಿನ ಪಕ್ಕದಲ್ಲಿರ್ತಕ್ಕಂಥ ಬೆಂಡಗಾನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ. ನನ್ನ ಹೆಸರು ನರೇಂದ್ರ ಅಂತೇಳಿ. ನಾವು ಶಿಡ್ಲಘಟ್ಟ ಭಾವದಿಂದ ಈ ಒಂದು ನಮಗೆ ಮನಸ್ಸಿನಲ್ಲೇ ಇರ್ತಕ್ಕಂಥ ರೋಮಾಂಚನ ಅಂತ ಹೇಳ್ಬೋದು. ಕಾರಣ ಏನಂತಂದರೆ ಇವತ್ತು ಭಕ್ತಾದಿಗಳು ಅದೇನೇ ಅವರ ಮನಸ್ಸಿನಲ್ಲಿರ್ತಕ್ಕಂಥ ಕೋರಿಕೆಗಳನ್ನು ನಾನು ಬಹಳಷ್ಟು ಕೋರಿಕೆಗಳನ್ನು ಇಟ್ಕೊಂಡಿದ್ದೇನೆ. ಒಂದಾದರೂ ಒಂದು ಅದು ಕಂಟಿನ್ಯೂಸ್ಲಿ ಅದು ಆಗ್ತಾ ಇದೆ. ನಮಗೆ ಇದ್ರ ದೇವ್ರ ಮೇಲೆ ಇರ್ತಕ್ಕಂಥ ಭಕ್ತಿ ಅಪಾರವಾಗಿ ಮತ್ತಷ್ಟು ಮುಗಿದಷ್ಟು ಜಾಸ್ತಿ ಆಗ್ತಾ ಇದೆ. ಇದೇ ರೀತಿ ನಾನು ಅಂದ್ಕೊಳ್ತೀನಿ, ಇದು ಸತ್ಯವಾದ ಮಾತು.
ಸೌಮಿತ್ರೇ ನಮಃ ಓಂ ರಾಮಾನುಜಾಯ ನಮಃ ಓಂ ಆಂಜನೇಯಾಯ ನಮಃ ಓಂ ಹನುಮತೆ ನಮಃ ಓಂ ಮಾರುತಾತ್ಮಜಾಯ ನಮಃ ಓಂ ತತ್ವಜ್ಞಾನಪ್ರದಾಯಕಾಯ ನಮಃ ಓಂ ಸೀತಾದೇವಿ ಮುದ್ರಾಪ್ರದಾಯಕಾಯ ನಮಃ ಓಂ ಸೀತಾಯೇ ನಮಃ ಓಂ ಮಯೋನಿಜಾಯ ನಮಃ ಓಂ ಮಹಾಲಕ್ಷ್ಮೀ ನಮಃ ಓಂ ವೈದೇಹ್ಯೇ ನಮಃ ಓಂ ಜಾನಕ್ಯೇ ನಮಃ.
ಇವತ್ತು ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದ ಮೊದಲನೇ ವಾರ್ಷಿಕೋತ್ಸವ ಹಾಗೂ ಇವತ್ತು ನಾವು ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಇವತ್ತು ಸಂಜೆ ಅಂದರೆ ಶನಿವಾರ ಸಂಜೆ, ಇವತ್ತಿನ ಸಂಜೆ 6 ಗಂಟೆಯಿಂದ ಕಲ್ಯಾಣೋತ್ಸವ ಕಾರ್ಯಕ್ರಮ ರಾತ್ರಿ 9:30 ತನಕ ನಡೆಯುತ್ತೆ. ಅದೇ ರೀತಿ ನಾಳೆ ಬೆಳಗಿನ ಜಾವ 7:30ಯಿಂದ ಮಧ್ಯಾಹ್ನ 12 ಗಂಟೆ ತನಕನೂ ನಾಳೆ ಇಲ್ಲಿ ಹೋಮ ಹವನಗಳು ವಾರ್ಷಿಕೋತ್ಸವದ ಪ್ರಯುಕ್ತ ವಿಶೇಷವಾಗಿ ಎಲ್ಲ ಭಕ್ತಾದಿಗಳು ಬಂದಿಲ್ಲಿ ಹೋದ ವರ್ಷ ನಮ್ಮ ಇಲ್ಲಿ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಭಗವಂತನಲ್ಲಿ ಬಂದು ಒಂದು ಮೊರೆ ಇಟ್ಟು ಹೋಗಿದ್ದರು. ಬಂದು ಮುಂದಿನ ವರ್ಷ ಆ ವಾರ್ಷಿಕೋತ್ಸವಕ್ಕೆ ಬರೋಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಇಡೀ ಕೋರಿಕೆಗಳು ಈಡೇರಲಿ, ಭಗವಂತ ಬಂದು ಮತ್ತೆ ಪುನರ್ದರ್ಶನ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಎಲ್ಲ ಹರಕೆ ಇಟ್ಟು ಹೋಗಿದ್ದರು. ಅದೇ ರೀತಿ ಎಲ್ಲ ಈ ಭಗವಂತನ ಒಂದು ಇದು ತುಂಬಾ ಹೆಚ್ಚಿನ ಒಂದು ಇದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಾನೇ ಎಕ್ಸಾಂಪಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸಣ್ಣ ರೈತಾಪಿ ಕುಟುಂಬದಲ್ಲಿ ನಾನಿವತ್ತು ಜನಿಸಿ ಇವತ್ತು ಈ ಭಗವಂತನ ಒಂದು ಸೇವೆ ಸಲ್ಲಿಸುವಂಥ ಭಾಗ್ಯ ಸಿಕ್ಕಿದೆ. ಅದೇ ರೀತಿ ಇವತ್ತು ಒಂದು ಸಾವಿರಾರು ಜನಕ್ಕೆ ಒಂದು ಸೇವೆ ಮಾಡೋ ಭಾಗ್ಯ ಕೂಡ ಭಗವಂತ ಕಲ್ಪಿಸ್ಕೊಟ್ಟಿದ್ದಾರೆ. ಹಂಗಾಗಿ ಈ ಭಗವಂತನಲ್ಲಿ ಶ್ರದ್ಧಾ ಭಕ್ತಿಯಿಂದ ಮೊರೆ ಇಟ್ಟಿದ್ದೇ ಆದರೆ ಖಂಡಿತವಾಗಿಯೂ ಆ ಭಗವಂತ ಒಳ್ಳೇದು ಮಾಡ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿ ಎಲ್ಲ ನಮ್ಮ ಈ ಸುತ್ತಮುತ್ತಲ ಎಲ್ಲ ಗ್ರಾಮಗಳಲ್ಲೂ ಕೂಡ ಈ ಒಂದು ಪದ್ಧತಿ ಇದೆ. ಹಂಗಾಗಿ ಇವತ್ತು ಸುಮಾರು ಈ ಒಂದು ಕಾರ್ಯಕ್ರಮಕ್ಕೆ ಒಂದು 3,000 ರಿಂದ 4,000 ಜನ ಸೇರುವಂಥ ಒಂದು ನಾವು ಇದಿಟ್ಕೊಂಡಿದ್ದೀವಿ. ಇವತ್ತು ಆ್ಯಕ್ಚುಲಿ ಹೋದ ವರ್ಷ 10,000 ಜನ ನಮ್ಮ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಜನ ಸೇರಿದ್ರು. ಇವತ್ತು ನಮ್ಮಲ್ಲಿ ಇಲ್ಲಿ ಸೆಷನ್ಸ್ ಇರೋದ್ರಿಂದ ಲಾಸ್ಟ್ ಟೈಮ್ ಕಳೆದ ಬಾರಿ ಸುಮಾರು 15ಕ್ಕೂ ಹೆಚ್ಚಿನ ಜನ ಮಂತ್ರಿಗಳು ಕೂಡ ಬಂದಿದ್ದರು. ಹಾಗೂ ಸುಮಾರು ಜನ VIPಗಳೆಲ್ಲ ಕರೆದಿದ್ವಿ. ಈ ಸಾರಿ ಸ್ವಲ್ಪ ಕಡಿಮೆ ಮಾಡಿದ್ದೀವಿ ಅನ್ನೋದಕ್ಕೂ ಹೇಳೋಕ್ಕೆ ಇಷ್ಟಪಡ್ತೀನಿ. ವಾರ್ಷಿಕೋತ್ಸವ ಈಗ ಕೆಲವು ಕಡೆ ಹಳ್ಳಿಗಳ ಕಡೆ ಕೂಡ ಈಗ ಬೆಳೆ ಕಟಾವಿಗೆ ಬಂದಿರೋಂಥ ಸಂದರ್ಭ, ರಾಗಿ ಬೆಳೆ ರಾಗಿ ತೋಟದಲ್ಲಿ ಹಾಕ್ಕೊಂಡು ಇದೆಲ್ಲ ಮಾಡೋದ್ರಿಂದ ಆದರೂ ಕೂಡ ಭಕ್ತಾದಿಗಳು ಹೆಚ್ಚಿಗೆ ಬರ್ತಾ ಇದ್ದಾರೆ. ಒಂದು 3,000 ರಿಂದ 4,000 ಜನ ಸೇರ್ತಾರೆ. ಬಂದಂಥವ್ರಿಗೆ ಎಲ್ರಿಗೂ ಬಾಳೆ ಎಲೆ ಊಟದ ಪ್ರಸಾದ, ಪಾಯಸ ಮತ್ತು ಅದಕ್ಕೆ ಬೂಂದಿ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಬಂದಂಥವ್ರಿಗೆಲ್ರಿಗೂ ಕೂತು ದೇವ್ರ ದರ್ಶನ ಮಾಡಿ ಹೋಮದಲ್ಲಿ ಭಾಗಿಯಾಗಿ ಊಟದ ವ್ಯವಸ್ಥೆ ಮಾಡ್ಕೊಂಡು ಹೋಗೋದು ಕೂಡ ಎಲ್ರಿಗೂ ಒಂದು ವ್ಯವಸ್ಥಿತವಾಗಿ ಆರ್ಗನೈಸ್ ಮಾಡಿದ್ದೀವಿ ನಮ್ಮ ದೇವಸ್ಥಾನ ಮಂಡಳಿಯಿಂದ. ಹಾಗೂ ಎಲ್ಲ ನಮ್ಮ ಬೆಂಡಗಾನಹಳ್ಳಿ, ಹುಸ್ಕೂರು, ಲಗ್ಮೇನಹಳ್ಳಿ, ಬೊಮ್ಮೇನಹಳ್ಳಿ ಹಾಗೂ ಎಲ್ಲ ಮಂಡೂರು ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮಗಳಿಂದ ಆಗಮಿಸಿದ್ದಾರೆ. ಹಾಗೂ ಸುತ್ತಮುತ್ತಲ ಇಲ್ಲಿರುವಂಥ ಅಪಾರ್ಟ್ಮೆಂಟ್ಗಳಲ್ಲಿ ಸುಮಾರು ಪ್ರೆಸ್ಟೀಜ್ ಟ್ರ್ಯಾಂಕ್ವಿಲಿಟಿ ಇರ್ಬೋದು, ಡಿಫೈನರ್ ಕಿಂಗ್ಡಮ್ ಇರ್ಬೋದು, ಶ್ರೀರಾಮ್ ಗ್ರೀನ್ಫೀಲ್ಡ್ ಇರ್ಬೋದು, ಅದೇ ರೀತಿ ಬ್ರಿಗೇಡ್ ಗೋಲ್ಡನ್ ಟ್ರಯಾಂಗಲ್ ಇರ್ಬೋದು, ಎಲ್ಲ ಈ ಸುತ್ತಮುತ್ತಲು ಸುಮಾರು ಒಂದು ಎಲ್ಲ ಒಂದು 3,000 ರಿಂದ 4,000 ಜನ ಸೇರುವಂಥ ಒಂದು ಒಳ್ಳೆಯ ಶುಭ ಗಳಿಗೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಇಲ್ಲಿ ಒಂದು ಸಣ್ಣ ಗುಡಿ ಇದ್ದಿದ್ದಿಲ್ಲಿ ಇವತ್ತು ಈ ಭಗವಂತ ಇಷ್ಟು ದೊಡ್ಡ ಮಟ್ಟಿಗೆ ಒಂದು ಖ್ಯಾತಿ ಪಡೆದಿದೆ ಅಂತಂತಂದರೆ ಎಲ್ಲ ಭಗವಂತನ ಶಕ್ತಿ ಮಹಿಮೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಆ ಭಗವಂತನ ಮಹಿಮೆ ಹೆಂಗಿದೆ ಅಂತಂತಂದರೆ, ಕಳೆದ ಬಾರಿ ನಾವು ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ನಮ್ಮ ಮಂತ್ರಾಲಯ ಗುರುಗಳಾದ ಸುಬೇಂದ್ರ ತೀರ್ಥರು ಬಂದಿದ್ದರು. ಅದೇ ರೀತಿ ನಿರ್ಮಲಾನಂದ ಸ್ವಾಮೀಜಿ ಗುರುಗಳು ಬಂದಿದ್ದರು. ಸುಬೇಂದ್ರ ತೀರ್ಥರು ಬಂದು ಇಲ್ಲಿ ಕಳಶ ಸ್ಥಾಪನೆ ಮಾಡ್ಬೇಕಾದ್ರೆ ಕಳಶಕ್ಕೆ ಅದನ್ನು ನೀರು ಒಯ್ತಾ ಇರಬೇಕಾದ್ರೆ ಭಗವಂತ ಆಂಜನೇಯ ಸ್ವಾಮಿಯ ರೂಪದಲ್ಲಿ ಸುಂಟ್ರಗಾಳಿ ರೂಪದಲ್ಲಿ ಬಂದು ಭಗವಂತ ಆಹ್ವಾನ ಮಾಡ್ಕೊಂಡ್ವಿ. ಆ ಸ್ವಾಮಿಗಳು ಆಹ್ವಾನ ಮಾಡಿ ಭಗವಂತನ ಒಂದು ಇದಾಯ್ತು ಅಲ್ಲಿ ಕೃಪೆ. ಅವತ್ತಿನಿಂದನೂ ಅಷ್ಟೇ ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳು ಕೂಡ ಹೆಚ್ಚಿಗೆ ಹೇಳ್ತಾರೆ, ಭಗವಂತನಲ್ಲಿ ಬಂದು ಕೇಳ್ಕೊಂಡು ಹೋದರೆ ಖಂಡಿತ ಒಳ್ಳೇದಾಗಿದೆ ಅಂತ ಮತ್ತೆ ಬರ್ತಾರೆ. ಅವರೇ ಒಂದು ವಿಶೇಷವಾಗಿ ಅಭಿಷೇಕ ಕಾರ್ಯಕ್ರಮ ಮಾಡಿಸೋದಿರ್ಬೋದು, ಒಂದು ಪೂಜೆ ಸಲ್ಲಿಸೋದಿರ್ಬೋದು. ಕೇಳ್ತೀವಿ, ಸರ್ ಹೋದ ಸರಿ ಇಂಥ ಕೋರಿಕೆ ಇಟ್ಕೊಂಡಿದ್ವಿ, ನಾವೊಂದು ಒಳ್ಳೆ ಕೆಲಸ ಆಗಬೇಕಾಗಿತ್ತು, ನನಗೆಲ್ಲೋ ಒಂದು ಕಡೆ ಜಾಬ್ ಆಗಬೇಕಾಗಿತ್ತು, ಜಾಬ್ ಆಯಿತು, ಅದಕ್ಕೆ ಬಂದು ಇವತ್ತು ವಿಶೇಷ ಪೂಜೆ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಎಷ್ಟೋ ಜನ ಆರೋಗ್ಯದ ತೊಂದರೆ ಇದ್ದರೆ ಆರೋಗ್ಯ ತೊಂದರೆಯಲ್ಲಿ ಹೋಗಿ ಭಗವಂತನಲ್ಲಿ ಕೋರಿಕೆ ಇಟ್ಕೊಂಡು ಹೋಗಿದ್ವಿ, ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಹಂಗಾಗಿ ಈ ಭಗವಂತನಲ್ಲಿ ಏನೇ ಇರಲಿ ಶ್ರದ್ಧಾ ಭಕ್ತಿಯಿಂದ ಕೇಳ್ಕೊಂಡಿದ್ದಾದರೆ ಖಂಡಿತವಾಗ್ಲೂ ಆ ಭಗವಂತ ಒಳ್ಳೇದು ಮಾಡ್ತಾರೆ, ಮಾಡಿದ್ದಾರೆ ಕೂಡ. ಅದಕ್ಕೆ ನಾನೇ ಉದಾಹರಣೆ ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ.
ನೆಲೆಸೋ ತಂದೆ ಭಕ್ತರಿಗಿರಲು ಈ ಭವದ ನಿನ್ನಯ ಕರುಣೆಯು ಎಂದೆಂದು ಅಮರ.
ಯಶಸ್ವಿನಿ ನಾಮ್ನ್ಯಾಃ ಪುರುಷೋತ್ತಮ ನಾಮಧೇಯಸ್ಯ ಸಹ ಕುಟುಂಬಾನಾಂ ಯಜಮಾನಸ್ಯ.